ಜೈ ರಾಮಕೃಷ್ಣ. ನಮಸ್ತೆ. ಯುಗಾವತಾರ ಶ್ರೀರಾಮಕೃಷ್ಣ ಗ್ರಂಥಾಧ್ಯಯನಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಅಧ್ಯಾಯ ಹದಿನಾರು, ಸೂತ್ರಧಾರ ಗದಾಧರ. ಹದಿನಾಲ್ಕು ವರ್ಷದವರೆಗೆ ಗದಾಧರ ನಿತ್ಯವೂ ಸ್ವಲ್ಪ ಹೊತ್ತಿನ ಮಟ್ಟಿಗಾದರೂ ಶಾಲೆಗೆ ಹೋಗುತ್ತಿದ್ದ. ಆದರೆ ಬರಬರುತ್ತಾ ಅವನಲ್ಲಿ ಭಕ್ತಿಭಾವವೂ ಧ್ಯಾನಮಯ ಜೀವನದ ಕುರಿತಾಗಿ ಆಕರ್ಷಣೆಯೂ ಎಷ್ಟರ ಮಟ್ಟಿಗೆ ಹೆಚ್ಚಿತೆಂದರೆ ಇನ್ನು ತನ್ನಿಂದ ಈ ಹೊಟ್ಟೆಪಾಡಿನ ವಿದ್ಯೆಯನ್ನು ಕಲಿಯುವುದು ಸಾಧ್ಯವೇ ಇಲ್ಲ ಎಂದು ಅವನಿಗೆ ಖಚಿತವಾಯಿತು. ನನ್ನ ಜೀವನದಲ್ಲಿ ನಾನು ಸಾಧಿಸಬೇಕಾದ ಯಾವುದೋ ಒಂದು ಉನ್ನತ ಆದರ್ಶವಿದೆ. ನಾನು ನನ್ನ ಶಕ್ತಿಯಷ್ಟನ್ನೂ ಆ ಆದರ್ಶವನ್ನು ಸಿದ್ಧಿಸಿಕೊಳ್ಳುವತ್ತ ಹರಿಸಬೇಕಾಗುತ್ತದೆ ಎಂದು ಆಗಿನಿಂದಲೂ ಅವನಿಗೆ ಅನ್ನಿಸುತ್ತಿತ್ತು. ತನ್ನ ಜೀವನದ ಆ ಆದರ್ಶದ ಒಂದು ಚಿತ್ರ ಅವನ ಮನಸ್ಸಿನಲ್ಲಿ ಆಗಾಗ ಮೂಡುತ್ತಿತ್ತು. ಆದರದು ಅವನಿಗೇ ಅರ್ಥವಾಗದಷ್ಟು ಅಸ್ಫುಟ. ಹಾಗಿದ್ದರೂ ಕೂಡ ತಾನು ಮುಂದೆ ಯಾವ ರೀತಿಯಾಗಿ ಬದುಕಬೇಕು ಎಂಬ ಪ್ರಶ್ನೆಯೇನಾದರೂ ಎದ್ದರೆ ತಕ್ಷಣವೇ ಅವನ ವಿವೇಕ ಬುದ್ಧಿ ಅವನಿಗೊಂದು ದೃಶ್ಯದತ್ತ ಬೆರಳು ಮಾಡಿ ಅದೋ ನೋಡು ಎಂದು ತೋರಿಸುತ್ತಿತ್ತು. ಏನದು? ಸಂಪೂರ್ಣವಾಗಿ ಭಗವಂತನನ್ನೇ ಆಶ್ರಯಿಸಿ ನಡೆ ನಡೆಸುವಂತಹ ಜೀವನ. ಕಾಷಾಯ ವಸ್ತ್ರ, ಪವಿತ್ರ ಧುನಿಯ ಬೆಂಕಿ, ಭಿಕ್ಷಾನ್ನ, ಎಲ್ಲ ಬಂಧನಗಳಿಂದಲೂ ಮುಕ್ತವಾದ ಪರಿವ್ರಾಜಕ ಜೀವನ. ಓಹ್, ಅದೆಷ್ಟು ಭವ್ಯ, ಅದೆಷ್ಟು ಸುಂದರ! ಆದರೆ ಮರುಕ್ಷಣವೇ ಅವನ ಪ್ರೇಮಪೂರಿತ ಹೃದಯ ಅವನಿಗೆ ಮತ್ತೊಂದು ದೃಶ್ಯವನ್ನು ನೆನಪಿಸಿಕೊಡುತ್ತಿತ್ತು. ಅದರಲ್ಲಿ ತಾಯಿ, ಪ್ರೀತಿಯ ಅಣ್ಣ, ಮನೆಯ ಇತರರು ಇವರನ್ನೆಲ್ಲ ಅವನು ಕಾಣುತ್ತಿದ್ದ. ಮೊದಲನೆಯ ಮಾರ್ಗವನ್ನು ಬಿಟ್ಟು ಬಿಡುವಂತೆ ಈ ಎರಡನೆಯ ದೃಶ್ಯ ಅವನನ್ನು ಪ್ರೇರೇಪಿಸುತ್ತಿತ್ತು. ಅದರ ಬದಲಾಗಿ ಅವನ ತಂದೆ ತಂದೆಯಂತೆಯೇ ಲೌಕಿಕ ಜಗತ್ತಿನಲ್ಲಿಯೇ ಉಳಿದುಕೊಂಡರೂ ಭಗವಂತನಲ್ಲಿ ಶರಣಾಗಿ ಮನೆ ಮಂದಿಗೆ ತನ್ನಿಂದ ಸಾಧ್ಯವಾದಷ್ಟೂ ನೆರವಾಗುವಂತೆ ಒತ್ತಾಯಿಸುತ್ತಿತ್ತು. ಹೀಗೆ ಬುದ್ಧಿ ಹೃದಯಗಳು ಪರಸ್ಪರ ವಿರುದ್ಧವಾದ ದಿಕ್ಕುಗಳನ್ನು ಸೂಚಿಸಿದರೆ ಗದಾಧರ ಏನು ಮಾಡಬೇಕು? ಶ್ರೀ ರಘುವೀರನೇ ತನಗೆ ದಾರಿ ತೋರಬೇಕು, ಎಲ್ಲವೂ ಅವನ ಇಚ್ಛೆಯೇ ಎಂದು ಅವನಲ್ಲೇ ಶರಣಾದ. ಒಮ್ಮೆ ರಘುವೀರನಿಗೆ ತನ್ನನ್ನು ಮುನ್ನಡೆಸುವ ಜವಾಬ್ದಾರಿಯನ್ನು ಒಪ್ಪಿಸಿದ ಮೇಲೆ ಗದಾಧರನಿಗಿನ್ನೂ ನಿಶ್ಚಿಂತೆ. ಏಕೆಂದರೆ ರಘುವೀರನಲ್ಲಿ ಅವನಿಗೆ ಅಷ್ಟು ವಿಶ್ವಾಸ, ಆತ ತನ್ನವನೇ ಎಂಬುದರಲ್ಲಿ ಅಂತಹ ಶ್ರದ್ಧೆ. ಚಿಕ್ಕಂದಿನಿಂದಲೂ ತನ್ನ ಬುದ್ಧಿ ಹೃದಯಗಳಲ್ಲಿ ಭಿನ್ನಾಭಿಪ್ರಾಯ ಮೂಡಿದಾಗಲೆಲ್ಲ ಗದಾಧರ ಕೇಳುತ್ತಿದ್ದುದು ಹೃದಯದ ಮಾತನ್ನೇ. ಈಗ ಈ ವಿಷಯದಲ್ಲೂ ಅವನು ಮಾಡಿದ್ದು ಅದನ್ನೇ. ಇದೇ ಸಮಯದಲ್ಲಿ ಅವನ ಪರಿಶುದ್ಧ ಹೃದಯದಲ್ಲಿ ಆಗಾಗ ಅನುಕಂಪೆಯ ಮಹಾತರಂಗವೊಂದು ಏಳುತ್ತಿತ್ತು. ಯಾರ ಕುರಿತಾಗಿ ಅನುಕಂಪೆ?
ತನ್ನ ಸುತ್ತಮುತ್ತಲಿನ ಎಲ್ಲರ ಕುರಿತಾಗಿ, ಸಕಲ ಸ್ತ್ರೀ ಪುರುಷರ ಕುರಿತಾಗಿ. ಗದಾಧರನಿಗೆ ಅವರೆಲ್ಲರೊಂದಿಗೂ ಎಂತಹ ನಿಕಟ ಬಾಂಧವ್ಯವಿದ್ದಿತೆಂದರೆ ಪ್ರತಿಯೊಬ್ಬರನ್ನೂ ಅವನು ತನ್ನ ಆತ್ಮೀಯರಂತೆಯೇ ಪರಿಗಣಿಸುತ್ತಿದ್ದ. ಅವರೆಲ್ಲರ ಸುಖ ದುಃಖಗಳನ್ನು ಅವನು ಸಮಭಾಗಿ. ಸರಳ ಹೃದಯಿಗಳಾದ ಆ ಹಳ್ಳಿಗರೆಲ್ಲ ತನ್ನನ್ನು ಹೇಗೆ ಆಧರಿಸಿಕೊಂಡಿದ್ದಾರೆ ಎಂಬುದನ್ನು ಅವನ ಅಂತರಂಗ ನೆನಪಿಸಿಕೊಡುತ್ತಿತ್ತು. ಹೀಗಿರುವಾಗ ಅವರೆಲ್ಲರಿಗೂ ಆದರ್ಶಪ್ರಾಯವಾದ ಹಾಗೂ ಅನುಕರಣೀಯವಾದ ಶ್ರೇಷ್ಠ ಜೀವನವೊಂದನ್ನು ನಡೆಸುತ್ತಾ ಅವರಿಗೆ ಮಾದರಿಯಾಗಿರುವುದು, ತನ್ಮೂಲಕ ಪ್ರತಿಯೊಬ್ಬರೂ ಉದಾತ್ತ ಆಧ್ಯಾತ್ಮಿಕ ಜೀವನವನ್ನು ನಡೆಸಲು ನೆರವಾಗುವಂತೆ ಮಾಡುವುದು ತನ್ನ ಕರ್ತವ್ಯವಲ್ಲವೇ, ತನ್ನ ಸೌಭಾಗ್ಯವಲ್ಲವೇ? ಲೇಷ ಮಾತ್ರವೂ ಸ್ವಾರ್ಥತೆಯ ಕಿಲುಬಿಲ್ಲದ ಅವನ ಹೃದಯ ನುಡಿಯಿತು, ನೋಡು, ಕೇವಲ ನಿನ್ನ ಸ್ವಂತ ಮುಕ್ತಿಗಾಗಿ ಈ ಜಗತ್ತನ್ನು ಬಿಟ್ಟು ಸನ್ಯಾಸಿಯಾಗು ಸನ್ಯಾಸಿಯಾಗುವುದು ಸ್ವಾರ್ಥತೆ. ಅದರ ಬದಲಾಗಿ ಇತರರಿಗೂ ಒಳಿತಾಗುವಂತೆ ಏನಾದರೂ ಮಾಡು. ಹಾಗೆ ನೋಡಿದರೆ ಗದಾಧರ ಶಾಲೆಯನ್ನು ಒಮ್ಮೆಗೇ ಬಿಟ್ಟು ಬಿಡುತ್ತಿದ್ದುದಕ್ಕೂ ಅವನ ಉದಾರ ಬುದ್ಧಿಯೇ ಕಾರಣವೆನ್ನಬೇಕು. ಏಕೆಂದರೆ ತಾನು ಶಾಲೆ ಬಿಟ್ಟು ಬಿಟ್ಟರೆ ತನ್ನ ಸಹಪಾಠಿಗಳಿಗೆಲ್ಲ ಅಪಾರ ವೇದನೆಯಾಗುವುದೆಂದು ಅವನಿಗೆ ಗೊತ್ತಿತ್ತು. ಅತಿಶಯ ಬುದ್ಧಿವಂತಿಕೆ, ಧೀರತನ, ಸ್ನೇಹಪರತೆ ಈ ಗುಣಗಳು ಗದಾಧರನನ್ನು ಅವನ ಸಹಪಾಠಿಗಳೆಲ್ಲರ ಕಣ್ಮಣಿಯನ್ನಾಗಿಸಿದ್ದು. ಆದ್ದರಿಂದ ಶಾಲೆಯನ್ನು ತ್ಯಜಿಸಲು ಅವನೊಂದು ಅವಕಾಶಕ್ಕಾಗಿ ಕಾಯುತ್ತಿದ್ದ. ಒಂದು ದಿನ ಈ ಹುಡುಗರೆಲ್ಲ ಸೇರಿ ಒಂದು ಆಲೋಚನೆ ಮಾಡಿದರು. ನಾವೆಲ್ಲ ಏಕೆ ನಮ್ಮದೇ ಒಂದು ಬಯಲಾಟದ ತಂಡವನ್ನು ಕಟ್ಟಿಕೊಳ್ಳಬಾರದು ಎಂದು. ಎಲ್ಲರಿಗೂ ಈ ಆಲೋಚನೆ ತುಂಬ ಪ್ರಿಯವಾಯಿತು. ಹೇಗಿದ್ದರೂ ತಮ್ಮ ಗದಾಯಿ ಇದ್ದೇ ಇದ್ದಾನೆ, ಅವನಿಗೆ ಬರದಿರುವ ನಾಟಕ ಯಾವುದಿದೆ, ಪಾತ್ರ ಯಾವುದಿದೆ? ಸರಿ, ಎಲ್ಲರೂ ಅವನನ್ನೇ ನೀನೇ ಈ ತಂಡದ ನಾಯಕನಾಗಬೇಕು ಎಂದು ಕೇಳಿಕೊಂಡರು. ಗದಾಧರ ಸಂತೋಷದಿಂದ ಒಪ್ಪಿಕೊಂಡ. ಆದರೆ ಬಯಲಾಟ, ಕುಣಿತ ಎಂದರೆ ಮನೆಯವರು ಬಿಡುತ್ತಾರೆಯೇ? ಅವರಿಗೆ ತಿಳಿಯದಂತೆ, ಅದಕ್ಕಿಂತ ಮುಖ್ಯವಾಗಿ ಅವರಿಗೆ ತೊಂದರೆಯಾಗದಂತೆ ಅಭ್ಯಾಸ ತಯಾರಿ ಮಾಡಿಕೊಳ್ಳಬೇಕು. ಇದಕ್ಕೆ ಜಾಗ ಯಾವುದಿದೆ? ತಲೆ ಕೆರೆದುಕೊಂಡರು. ಕಡೆಗೆ ಗದಾಧರನಿಗೊಂದು ಉಪಾಯ ಹೊಳೆಯಿತು. ಮಾಣಿಕರಾಜನ ಮಾವಿನ ತೋಪೇ ಸರಿಯಾದ ಸ್ಥಳ. ಅಲ್ಲಿ ನೆರಳೂ ಇದೆ, ಇತರರ ಕಾಟವೂ ಇಲ್ಲ. ಪ್ರತಿದಿನ ತಮ್ಮಲ್ಲಿ ಕೆಲವರಾದರೂ ಶಾಲೆಗೆ ಚಕ್ಕರ್ ಕೊಟ್ಟು ಒಂದು ಗೊತ್ತಾದ ಹೊತ್ತಿಗೆ ಈ ಮಾವಿನ ತೋಪಿಗೆ ಬಂದು ನಾಟಕ ಅಭ್ಯಾಸ ಮಾಡುವುದು ಎಂದು ತೀರ್ಮಾನಿಸಿದರು. ಸರಿ, ಈಗ ಗದಾಧರನ ನೇತೃತ್ವದಲ್ಲಿ ನಾಟಕ ಅಭ್ಯಾಸ ಪ್ರಾರಂಭವಾಗಿಯೇ ಬಿಟ್ಟಿತು.
ಇತರ ಹುಡುಗರೆಲ್ಲ ತಮ್ಮ ತಮ್ಮ ಪಾತ್ರಗಳ ಮಾತುಗಳನ್ನು, ಹಾಡುಗಳನ್ನು ಕಂಠಪಾಠ ಮಾಡಿದರು, ಹಾವಭಾವಗಳನ್ನು ಅಭ್ಯಾಸ ಮಾಡಿದರು. ಈಗ ಆ ಮಾವಿನ ತೋಪು ಒಂದು ರಂಗಮಂಟಪವೇ ಆಗಿ ಮಾರ್ಪಟ್ಟಿತು. ನಿತ್ಯವೂ ಅಲ್ಲೀಗ ಶ್ರೀರಾಮನ, ಶ್ರೀಕೃಷ್ಣನ ದಿವ್ಯ ಲೀಲಾಮಯ ಜೀವನದ ಬಗೆ ಬಗೆಯ ದೃಶ್ಯಗಳ ರಸಭರಿತ ಭಾವಭರಿತ ಅಭಿನಯ ಅಭಿನಯಗಳನ್ನು ಕಾಣಬಹುದಾಗಿತ್ತು. ಈ ಪ್ರತಿಯೊಂದು ದೃಶ್ಯವೂ ಭಾವ ಪ್ರಚೋದಕವಾಗುವಂತೆ ಮಾಡಲು ಯಾವ ಯಾವ ವಿವರಗಳ ಕಡೆಗೆ ಗಮನ ಕೊಡಬೇಕೆಂಬುದು ಗದಾಧರನ ಕಲ್ಪನಾಲೋಕಕ್ಕೆ ಸಂಬಂಧಪಟ್ಟ ವಿಷಯ. ಮತ್ತು ಪ್ರತಿಯೊಂದು ನಾಟಕದ ಮುಖ್ಯ ಪಾತ್ರಧಾರಿ ಎಂದರೆ ಕಥಾನಾಯಕ, ಇನ್ಯಾರೂ ಆಗಲು ಸಾಧ್ಯವಿಲ್ಲ. ಆ ಪಾತ್ರ ಸರ್ವಾನುಮತದಿಂದ ಗದಾಧರನಿಗೇ ಮೀಸಲು. ಶ್ರೀರಾಮಚಂದ್ರನ ಅಥವಾ ಶ್ರೀಕೃಷ್ಣನ ಭಾವದಲ್ಲೇ ತನ್ಮಯನಾಗಿ ಅಭಿನಯಿಸುತ್ತಿದ್ದರೆ ಅವನು ಆಗಾಗ ಇದ್ದಕ್ಕಿದ್ದಂತೆ ಪರಮಾನಂದ ಪರವಶನಾಗಿ ಭಾವಾವಸ್ಥೆಗೇರುತ್ತಿದ್ದುದೂ ಅಪರೂಪವಲ್ಲ. ಅಂತೂ ನೂತನವಾಗಿ ನಿರ್ಮಾಣಗೊಂಡ ಅವರ ನಾಟಕ ಮಂಡಳಿ ಎಲ್ಲ ವಿಧದಿಂದಲೂ ಯಶಸ್ವಿಯಾಗಿ ಜನಾದರಣೆಯನ್ನೂ ಪಡೆಯಿತು. ಅದನ್ನು ಕಂಡ ಮಂಡಳಿಯ ಸದಸ್ಯರ ಸಂತೋಷಕ್ಕೆ ಪಾರವೇ ಇಲ್ಲ. ಎಲ್ಲರ ಮನದಲ್ಲೂ ಒಂದು ಕೃತಕೃತ್ಯ ಭಾವ. ಗದಾಧರನಿಗೆ ಅದ್ಭುತವಾದ ಗ್ರಹಣ ಶಕ್ತಿ, ಧಾರಣ ಶಕ್ತಿಗಳು ದೈವದತ್ತವಾಗಿ ಬಂದಿದ್ದುವು. ಒಮ್ಮೆ ಗ್ರಾಮದಲ್ಲಿ ಒಂದು ಬಯಲಾಟ ನಡೆಯಿತು. ಬಯಲಾಟದ ಪ್ರಸಂಗ ರಾಮನಿಗೋ ಕೃಷ್ಣನಿಗೋ ಸಂಬಂಧಿಸಿದ್ದು. ಹಳ್ಳಿಯವರೆಲ್ಲ ಬಂದರು, ನೋಡಿದರು, ಮಾತುಕತೆ, ಅಭಿನಯ, ಹಾಡುಗಳನ್ನೆಲ್ಲ ಕಂಡು ಕೇಳಿ ಆನಂದಿಸಿದರು. ಚೆನ್ನಾಗಿತ್ತು, ಬಹಳ ಚೆನ್ನಾಗಿತ್ತು ಎಂದು ಮಾತನಾಡಿಕೊಳ್ಳುತ್ತಾ ಮನೆಗಳಿಗೆ ನಡೆದರು. ಮರುದಿನ ತಮ್ಮ ತಮ್ಮ ದಿನನಿತ್ಯದ ಕೆಲಸಗಳಲ್ಲಿ ಪ್ರಸಂಗಗಳನ್ನು ಮರೆತೂ ಬಿಟ್ಟರು. ಸಹಜವೇ. ಆದರೆ ಭಕ್ತಿರಸಭರಿತವಾದ ಆ ದೃಶ್ಯಗಳಿಂದ ಬಾಲಕ ಗದಾಧರನ ಮನಸ್ಸಿನಲ್ಲಿ ಉದಿಸಿದ್ದ ಆಧ್ಯಾತ್ಮಿಕ ಭಾವ ತರಂಗಗಳಿನ್ನೂ ನಿಂತಿರಲಿಲ್ಲ. ಸರಿ, ತನ್ನ ಸ್ನೇಹಿತರನ್ನೆಲ್ಲ ಒಗ್ಗೂಡಿಸಿ ಮಾವಿನ ತೋಪಿಗೆ ಕರೆದೊಯ್ದ. ಹಿಂದಿನ ದಿನ ತಾವೆಲ್ಲ ಕಂಡಿದ್ದ ಆ ಬಯಲಾಟದ ಸನ್ನಿವೇಶವನ್ನು, ಆ ಪಾತ್ರಗಳನ್ನು ಬಣ್ಣಿಸಿ ಅವುಗಳಲ್ಲಡಗಿದ್ದ ಸೂಕ್ಷ್ಮ ಸುಂದರ ವಿಚಾರಗಳನ್ನೆಲ್ಲ ವಿವರಿಸಿದ. ಗೆಳೆಯರು ತನ್ಮಯತೆಯಿಂದ ಆಲಿಸಿದರು. ಆಲಿಸಿ ತಾವೂ ಉತ್ಸಾಹಗೊಂಡರು. ಈಗ ನಾವೂ ಆ ಪ್ರಸಂಗವನ್ನೇ ಅಭ್ಯಾಸ ಮಾಡಿ ಆಡೋಣ ಎಂದು ಗದಾಧರ ಅವರನ್ನೆಲ್ಲ ಒಪ್ಪಿಸಿ. ಧನ್ಯವಾದಗಳು. ಮುಂದುವರಿದ ಭಾಗ ಮುಂದಿನ ಸಂಚಿಕೆಯಲ್ಲಿ. ಜೈ ಶ್ರೀಮಾತಾ.